ಭಾರತೀಯ ಕ್ರಿಕೆಟ್ ವಲಯದಲ್ಲಿ ತೀವ್ರ ಕುತೂಹಲ ಕೆರಳಿಸಿದ್ದ Team ಸೆಲೆಕ್ಷನ್ ಚರ್ಚೆಗೆ ಕೊನೆಗೂ ತೆರೆ ಬಿದ್ದಿದೆ. ಅಂತೆ ಕಂತೆಗಳಿಗೆಲ್ಲ ಫುಲ್ ಸ್ಟಾಪ್ ಬಿದ್ದಿದೆ. ಲಂಕಾ ಪ್ರವಾಸಕ್ಕೆ ಕೊನೆಗೂ Team India ಅನೌನ್ಸ್ ಆಗಿದೆ. ಈ ಮೂಲಕ ಭಾರತದ ಕ್ರಿಕೆಟ್ ಇತಿಹಾಸದಲ್ಲಿ Gambhir ಯುಗ ಶುರುವಾಗಿದೆ. ಆರಂಭದಲ್ಲೇ Gambhir Team India ದಲ್ಲಿ ಭರ್ಜರಿ ಸರ್ಜರಿಗಳನ್ನು ಮಾಡಿದ್ದಾರೆ. Pandya ಗೆ ಶಾಕ್ ಕೊಟ್ಟು ಸರ್ಪ್ರೈಸ್ ಆಗಿ ನಾಯಕತ್ವದ ರೇಸ್ನಲ್ಲೇ ಇಲ್ಲದ ಮಿಸ್ಟರ್ 360 ಖ್ಯಾತಿಯ ಸೂರ್ಯಂಗೆ ಸಾರಥ್ಯವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಬದಲಾವಣೆಗೆ ಕಾರಣ ಏನು? Rohit ಗಿಂತಲೂ ಮೊದಲೇ Captain ಅಂತ ಹೇಳ್ತಾ ಇದ್ದ Pandya ರನ್ನ ಯಾಕೆ ದೂರ ತಳ್ಳಲಾಗ್ತಾ ಇದೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಇದೇ 27ನೇ ತಾರೀಕಿನಿಂದ ಶುರುವಾಗೋ ಲಂಕಾ ಸರಣಿ Team India ದ ಹೊಸ ಕೋಚ್ Gambhir ಪಾಲಿಗೆ ಅತ್ಯಂತ ಗಂಭೀರ ಪರೀಕ್ಷೆ. ಹೀಗಾಗಿ ತಂಡದ ಆಯ್ಕೆಗಾಗಿ 2 ದಿನಗಳ ಕಾಲ ಹೈ ವೋಲ್ಟೇಜ್ ಮೀಟಿಂಗ್ ನಡೆಸಲಾಗಿದೆ. Gambhir ತಮ್ಮ ಪ್ಲಾನ್ಸ್ ಏನು, Team ಹೇಗಿರಬೇಕು ಅಂತ ಹೇಳಿದ್ದಾರೆ. ಹೀಗಾಗಿ BCCI ಬಾಸ್ಗಳು ಅಳೆದು ತೂಗಿ ಆಟಗಾರರಿಗೆ ಅವಕಾಶಗಳನ್ನು ಕೊಟ್ಟಿದ್ದಾರೆ. Pandya ಗೆ ಶಾಕ್, ಸೂರ್ಯಂಗೆ ಪಟ್ಟ. ಈ ಟೈಮ್ ಅನ್ನೋದು ಎಷ್ಟು ಬೇಗ ಬದಲಾಗುತ್ತೆ ನೋಡಿ. ಇದೇ 2 ವಾರಗಳ ಹಿಂದೆ Hardik Pandya ತಮ್ಮ ಕರಿಯರ್ನ ಉತ್ತುಂಗದಲ್ಲಿದ್ದರು, ಪೀಕ್ನಲ್ಲಿದ್ದರು. ಫೈನಲ್ನಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡಿ ವರ್ಲ್ಡ್ ಕಪ್ ಗೆಲ್ಲಿಸಿದ್ರು. ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಮಿಂಚಿ ವಿಶ್ವದ ನಂಬರ್ 1 ಆಲ್ರೌಂಡರ್ ಆಗಿದ್ರು. ಇಡೀ ದೇಶ ಅವ್ರನ್ನ ಹಾಡಿ ಕೊಂಡಾಡಿತ್ತು. ಉಪನಾಯಕನ ಪಟ್ಟದಲ್ಲಿ ಇದ್ದಿದ್ರಿಂದ ಭವಿಷ್ಯದ Captain ಅಂತಾನೆ ಪ್ರಾಜೆಕ್ಟ್ ಆಗಿದ್ರು. Rohit ಚುಟುಕು ಫಾರ್ಮ್ಯಾಟ್ಗೆ ಗುಡ್ ಬೈ ಹೇಳಿದ ಮೇಲಂತೂ Pandya ಗೆ ಪಟ್ಟಾಭಿಷೇಕ ಬಹುತೇಕ ಕನ್ಫರ್ಮ್ ಎನ್ನಲಾಗಿತ್ತು. Pandya ಫುಲ್ ಹ್ಯಾಪಿ ಆಗಿದ್ರು. ಆದರೆ ಈಗ ಎಲ್ಲ ಚೇಂಜ್ ಆಗಿದೆ. ಎರಡೆರಡು ಸಲ ಮದುವೆಯಾದ ಪತ್ನಿಗೆ ಡಿವೋರ್ಸ್ ನೀಡಿ ಬೇರೆಯಾಗಿದ್ದಾರೆ. ಸಾಲ್ದು ಅಂತ Pandya ಬದಲಿಗೆ ಸೂರ್ಯಕುಮಾರ್ ಯಾದವ್ರನ್ನ T20 captain ಮಾಡಲಾಗಿದೆ. ಕ್ಯಾಪ್ಟನ್ಸಿ ರೇಸ್ನಲ್ಲೇ ಇರದ ಸೂರ್ಯಕುಮಾರ್ ಯಾದವರಿಗೆ ಪಟ್ಟವನ್ನ ಕಟ್ಟಲಾಗಿದೆ. ಕೇವಲ T20 ನಾಯಕತ್ವದಿಂದ ಅಷ್ಟೇ ಅಲ್ಲ, ಲೀಡರ್ಶಿಪ್ ಗುಂಪಿನಿಂದಲೇ ಡ್ರಾಪ್ ಮಾಡಲಾಗಿದೆ. T20 ODI ಎರಡರಲ್ಲೂ ಗಿಲ್ರನ್ನ Vice Captain ಮಾಡಲಾಗಿದೆ, ಶುಭ್ಮನ್ ಗಿಲ್ರನ್ನ. ಇದಕ್ಕೆ ಕಾರಣ Pandya ರ ಸ್ಕಿಲ್ ಚೆನ್ನಾಗಿಲ್ಲ ಅಂತಲ್ಲ, Pandya ರ ದೇಹ ಪದೇ ಪದೇ ಕೈ ಕೊಡ್ತಾ ಇರೋದು. ಅತ್ಯಂತ ಫ್ರಜೈಲ್ ದೇಹ, ದುರ್ಬಲ ದೇಹವನ್ನು ಹೊಂದಿರೋದು, ಪದೇ ಪದೇ ಇಂಜುರಿಗೊಳಗಾಗೋದು. ಅವ್ರ ದೇಹ ಯಾವಾಗ ಕೈ ಕೊಡುತ್ತೋ ಹೇಳಕ್ಕೆ ಆಗಲ್ಲ. ಈ ಹಿಂದೆ ಹಲವಾರು ಸಲ ಕ್ರೂಷಿಯಲ್ ಟೈಮ್ನಲ್ಲಿ ವರ್ಲ್ಡ್ ಕಪ್ಗಳಲ್ಲೇ ಅವರು ಕೈ ಕೊಟ್ಟಿದ್ರು ಇಂಜುರಿಗೊಳಗಾಗಿ. ಜೊತೆಗೆ ಒಂದ್ಸಲ ಇಂಜುರಿ ಆದರೆ ರಿಕವರ್ ಆಗೋಕ್ಕೆ ತುಂಬ ಟೈಮ್ ಬೇಕು ಅವರಿಗೆ. ಏನೂ ಇಲ್ಲ, ಆರಾಮಾಗಿದ್ದಾರೆ ಅಂದರೂ ಕೂಡ ವರ್ಕ್ಲೋಡ್ ಮ್ಯಾನೇಜ್ಮೆಂಟ್ ಕಾರಣದಿಂದ ಕೆಲವೊಂದು ಸರಣಿಗಳಿಗೆ Pandya ಗೆ ರೆಸ್ಟ್ ಕೊಡಲೇಬೇಕಾಗತ್ತೆ. ಹೀಗಾಗಿ ಎಲ್ಲ ಕಾರಣಗಳಿಂದ Pandya ರನ್ನ ಕ್ಯಾಪ್ಟನ್ಸಿಯಿಂದ ದೂರಕ್ಕಿಡಲಾಗಿದೆ. Gill ಭವಿಷ್ಯದ ನಾಯಕ. ODI ಮತ್ತು T20 ಎರಡರಲ್ಲೂ ಶುಭ್ಮನ್ ಗಿಲ್ರನ್ನ Vice Captain ಮಾಡಿರೋದು BCCI ಅವ್ರನ್ನ ಲಾಂಗ್ ಟರ್ಮ್ ಲೀಡರ್ ಆಗಿ ನೋಡ್ತಾ ಇದೆ ಅನ್ನೋದನ್ನ ಕನ್ಫರ್ಮ್ ಮಾಡುತ್ತೆ. ಈ ಹಿಂದೆ ರಿಷಬ್ ಪಂತ್, KL Rahul, ಬೂಮ್ರಾರನ್ನ ಈ ಸ್ಥಾನದಲ್ಲಿ ನೋಡಲಾಗ್ತಾ ಇತ್ತು. ಆದರೆ BCCI 3 ಫಾರ್ಮ್ಯಾಟ್ಗೆ, ಅದರಲ್ಲೂ T20 ಮತ್ತು ODIಗೆ ಒಬ್ಬರೇ Captain ಇರಬೇಕು ಅಂತ ಬಯಸುತ್ತೆ.
Gambhir ಕೂಡ ಇದೇ ದೃಷ್ಟಿಕೋನವನ್ನು ಹೊಂದಿದ್ದಾರೆ. ಪಂತ್ ಅಚಾನಕ್ಕಾಗಿ ಅಪಘಾತಕ್ಕೆ ಒಳಗಾದರೂ ಜೊತೆಗೆ ODIನಲ್ಲಿ ಅವರಿನ್ನೂ ಪಕ್ಕಾ ಆಗಿಲ್ಲ. ಟೆಸ್ಟ್ನಲ್ಲಿ ಅವರ ದೇಹ ಹೇಗೆ ರಿಯಾಕ್ಟ್ ಮಾಡುತ್ತೋ ಆಫ್ಟರ್ ಇಂಜುರಿ ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಹೀಗಾಗಿ 3 ಫಾರ್ಮ್ಯಾಟ್ ಆಡ್ತಾರ ಅನ್ನೋದು ಕ್ಲಾರಿಟಿ ಇಲ್ಲ. KL Rahul already T20ಯಿಂದ out ಆಗಿ ಆಗಿದೆ. ಇನ್ನು ಬೂಮ್ರಾ ಫಾಸ್ಟ್ ಬೌಲರ್ ಆಗಿರೋದ್ರಿಂದ ಅವಾಗವಾಗ ರೆಸ್ಟ್ ಕೊಡಬೇಕಾಗತ್ತೆ. ಹೀಗಾಗಿ 3 ಫಾರ್ಮ್ಯಾಟ್ನಲ್ಲಿ ದೀರ್ಘಕಾಲ ಆಡಬಲ್ಲ ಸಾಮರ್ಥ್ಯ ಇರೋ ಬ್ಯಾಟರ್ ಗಿಲ್ರಿಗೆ ಮಣೆ ಹಾಕಲಾಗಿದೆ. ಆ ಲೀಡರ್ಶಿಪ್ ರೋಲ್ಗೆ ತಯಾರಿ ಮಾಡೋ ಭಾಗವಾಗಿ ಈಗ T20 ODI ಎರಡರಲ್ಲೂ Vice Captain ಮಾಡಲಾಗಿದೆ. ಆದರೆ ಇದು ತುಂಬಾ ದಿನ ಇರಲ್ಲ, ಯಾಕಂದ್ರೆ Rohit ಗೆ 38 ವರ್ಷ, ಇನ್ನೆರಡು ವರ್ಷದಲ್ಲಿ 40 ಆಗುತ್ತೆ. ಹೀಗಾಗಿ ಚಾಂಪಿಯನ್ಸ್ ಟ್ರೋಫಿ ನಂತರ ODIಗೆ, ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ನಂತರ ಟೆಸ್ಟ್ಗೆ ನಿವೃತ್ತಿ ಹೇಳಬೇಕಾಗತ್ತೆ. ಏನು ಈಗ ಆಲ್ರೆಡಿ ಹೇಳಿದ ಹಾಗೆ BCCI 3 ಫಾರ್ಮ್ಯಾಟ್ಗೆ ಒಬ್ಬರೇ ಕ್ಯಾಪ್ಟನ್ನ ಬಯಸೋದ್ರಿಂದ Surya ಕ್ಯಾಪ್ಟನ್ಸಿ ಕೂಡ ತಾತ್ಕಾಲಿಕ. ಹೀಗಾಗಿ ಇನ್ನೆರಡು ವರ್ಷಗಳಲ್ಲಿ Gill 3 ಫಾರ್ಮ್ಯಾಟ್ನಲ್ಲಿ Team India ವನ್ನು ಮುನ್ನಡೆಸೋ ಸಾಧ್ಯತೆ ಜಾಸ್ತಿ ಕಾಣಿಸ್ತಾ ಇದೆ. ಈಗ ಮಧ್ಯೆ ಮಧ್ಯೆ ಈ ರೀತಿ ಜಿಂಬಾಬ್ವೆಲ್ ಸಿಗ್ತಲ್ಲ, ಆ ರೀತಿ ಅವಕಾಶಗಳು ಸಿಕ್ಕಿದಾಗಲೆಲ್ಲ ಅವರು ಚೆನ್ನಾಗಿ ಅದನ್ನು ಬಳಸಿಕೊಂಡ್ರೆ ಆ ಕಂಡೀಷನ್ ಅಪ್ಲೈ ಆಗುತ್ತೆ. ಏನು Ruturaj ಗಾಯಕ್ವಾಡ್, Abhishek ಶರ್ಮಾ ಇಬ್ಬರನ್ನು ಕೈಬಿಟ್ಟು T20ಯಲ್ಲಿ ಗಿಲ್ರನ್ನ ಆಯ್ಕೆ ಮಾಡಿರೋದು ಹಲವರ ಕೆಂಗಣ್ಣಿಗೆ ಕಾರಣವಾಗಿದೆ. ಯಾಕಂದರೆ ಇತ್ತೀಚೆಗೆ Gill ಸ್ಲೋ ಆಡಿದ್ದಾರೆ, ಫಾಸ್ಟಾಗಿ ಆಡಿಲ್ಲ. ಆದರೆ BCCI ಗಿಲ್ರನ್ನ Captain ಮೆಟೀರಿಯಲ್ ಆಗಿ ನೋಡ್ತಾ ಇರೋದ್ರಿಂದ ಈ ನಿರ್ಧಾರ ತಗೊಂಡಿದೆ. ಜೊತೆಗೆ ಗಿಲ್ಗಿರೋ ಟ್ಯಾಲೆಂಟ್ಗೆ ಇದುವರೆಗೂ ಅವರು ತೋರಿಸಿರೋ ಸ್ಕಿಲ್ ಸೆಟ್ಸಿಂದಾಗಿ T20ಯಲ್ಲೂ ಕೂಡ ಆ ಫಾರ್ಮ್ಯಾಟ್ಗೆ ತಕ್ಕಂತೆ ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ವಿಶ್ವಾಸವನ್ನ BCCI ತೋರಿಸಿದೆ. Gill ಅದನ್ನ ಪ್ರೂವ್ ಮಾಡಿ ತೋರಿಸಬೇಕು ಅಷ್ಟೇ. ODIನಲ್ಲಿ Surya ಕರಿಯರ್ ಅಂತ್ಯ. Pandya ಮತ್ತು Surya ಇಬ್ಬರನ್ನ ODIನಿಂದ ಡ್ರಾಪ್ ಮಾಡಲಾಗಿದೆ. ಸೂರ್ಯಕುಮಾರ್ ಯಾದವ್ ODIನಲ್ಲಿ ಅಂತ ಹೇಳಿಕೊಳ್ಳೋ ಪರ್ಫಾರ್ಮೆನ್ಸ್ ತೋರಿಸಿಲ್ಲ ಅಂದ್ರೂ ಕೂಡ ಚಾನ್ಸ್ ಕೊಡ್ಲಾಗ್ತಾ ಇತ್ತು. ಟೆಸ್ಟ್ನಲ್ಲೂ ಕೂಡ ಟ್ರೈ ಮಾಡಲಾಗಿತ್ತು, ಆದರೆ ಎರಡರಲ್ಲೂ ಅವರು ಫೇಲ್ ಆದರು. ODIನಲ್ಲಿ 37 ಪಂದ್ಯಗಳಲ್ಲಿ ಕೇವಲ 25ರ ಆವರೇಜ್ ಇತ್ತು. ಏಕದಿನ ವರ್ಲ್ಡ್ ಕಪ್ನಲ್ಲಿ ಪರ್ಫಾರ್ಮ್ ಮಾಡಲಿಲ್ಲ. ಹೀಗಾಗಿ Surya ಈಗ ಕೇವಲ T20ಯಲ್ಲಿ ಮಾತ್ರ ಆಡ್ಬೋದು. ಸೆಲೆಕ್ಟರ್ Surya ಬದಲಾಗಿ ಬೌಲಿಂಗ್ ಕೂಡ ಮಾಡಬಲ್ಲಂತಹ ಬ್ಯಾಟರ್ಗಳನ್ನು ಹುಡುಕ್ತಾ ಇದ್ದಾರೆ. ಈ ಕ್ಯಾಟಗರಿಯಲ್ಲಿ Pandya ಇದ್ರು, ಆದರೆ ಅವರ ಕೈಯಲ್ಲಿ ದೀರ್ಘ ಅವಧಿವರೆಗೆ ಬೌಲಿಂಗ್ ಮಾಡೋಕ್ಕಾಗತ್ತಾ ಅನ್ನೋ ಒಂದು ಕ್ವಶನ್ಸ್ ಇದೆ. ಹೀಗಾಗಿ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ 10 ಓವರ್ ಬೌಲಿಂಗ್ ಮಾಡಿ ತೋರಿಸಿ ಅಂತ Pandya ಗೆ ಈಗ ಟಾಸ್ಕ್ ಕೊಡಲಾಗಿದೆ. ಸದ್ಯ ಮೀಡಿಯಂ ಪೇಸ್ ಆಲ್ರೌಂಡರ್ ಆಗಿರೋ Pandya ಗೆ ಇಮಿಡಿಯೇಟ್ ರಿಪ್ಲೇಸ್ಮೆಂಟ್ ನಮ್ಮ ಹತ್ರ ಇಲ್ಲ. ಆದರೆ ಚಾಂಪಿಯನ್ಸ್ ಟ್ರೋಫಿ ಸಬ್ ಕಾಂಟಿನೆಂಟ್ನಲ್ಲಿ ನಡೆಯೋದ್ರಿಂದ ಸ್ಪಿನ್ನಿಂಗ್ ಆಲ್ರೌಂಡರ್ ಇದ್ರೂ ನಡೆಯುತ್ತೆ ಅನ್ನೋ ಲೆಕ್ಕಾಚಾರ. ಅದಕ್ಕಾಗಿಯೇ ಮ್ಯಾನೇಜ್ಮೆಂಟ್ ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್ ಮತ್ತು ರಿಯಾನ್ ಪರಾಗ್ ಅವರಿಗೆ ಚಾನ್ಸ್ ಕೊಟ್ಟಿದೆ. ಜೊತೆಗೆ ಇರಲಿ ಅಂತ ಶಿವಮ್ ದೂಬೆ ಅವ್ರನ್ನ ಕೂಡ Team ಒಳಗೆ ದೂಡಲಾಗಿದೆ. ಇನ್ನು ಅಂತಹ ಫಾಸ್ಟ್ ಬೌಲಿಂಗ್ ಅವಶ್ಯಕತೆ ಬಿದ್ದರೆ IPLನಲ್ಲಿ ಮಿಂಚಿದ ನಿತೀಶ್ ರೆಡ್ಡಿಯನ್ನ ಕೂಡ ಟ್ರೈ ಮಾಡಬಹುದು ಅಂತ ಹೇಳಲಾಗಿದೆ. Kohli Rohit ಗೆ ಇಲ್ಲ, ರೆಸ್ಟ್. ಇನ್ನು ಸಾಮಾನ್ಯವಾಗಿ ರೀತಿ ಲಂಕಾ ಬಾಂಗ್ಲಾ ಸರಣಿಗಳಿಗೆ ಹಿರಿಯ ಆಟಗಾರರು, ಅದರಲ್ಲೂ ಕೂಡ Kohli, Rohit ವಿಶ್ರಾಂತಿ ತಗೊಳ್ತಾ ಇದ್ರು. ಕೇವಲ ಇಂಪಾರ್ಟೆಂಟ್ ಸರಣಿಗಳನ್ನಷ್ಟೇ ಆಡ್ತಾ ಇದ್ರು. ಈ ಸರಣಿಯನ್ನ ಕೂಡ ಅವರು ಆಡಲ್ಲ ಅಂತ ವರದಿ ಆಗ್ತಾ ಇತ್ತು. ಆದರೆ ಆ ಸಂಸ್ಕೃತಿಯನ್ನ Gambhir ಕಟುವಾಗಿ ಟೀಕಿಸ್ಕೊಂಡು ಬಂದಿದ್ರು. ಈಗ ಕೋಚ್ ಆಗಿ ಹಿರಿಯ ಆಟಗಾರರ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಕೇವಲ 9 ODI ಪಂದ್ಯ ಇರೋದ್ರಿಂದ ಈ ಸರಣಿ ಆಡುವುದು ಇಂಪಾರ್ಟೆಂಟ್. ನನ್ನ ಅವಧಿಯಲ್ಲಿ ಈ ರೀತಿ ತಪ್ಪಿಸ್ಕೊಳ್ಳೋಕೆಲ್ಲ ಆಗಲ್ಲ ಅನ್ನೋ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಇಂಟರ್ನ್ಯಾಷನಲ್ ಪಂದ್ಯಗಳು ಇಲ್ಲದೆ ಇದ್ದಾಗ Team India ಆಟಗಾರರು ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಆಡಲೇಬೇಕು ಅನ್ನೋ ನಿಯಮವನ್ನ ಕೂಡ ಜಾರಿ ತಂದಿದ್ದಾರೆ. BCCI ಇದನ್ನು ತನ್ನ ಪ್ರಕಟಣೆಯಲ್ಲೂ ಕೂಡ ತಿಳಿಸಿದೆ. ಆದರೆ ಕೆಲ ವರದಿಗಳ ಪ್ರಕಾರ Rohit, Kohli ಮತ್ತು ಬೂಮ್ರಾಗೆ ಮಾತ್ರ ಈ ರೂಲ್ನಿಂದ ವಿನಾಯಿತಿ ಇದೆ ಅಂತ ಹೇಳಲಾಗ್ತಾ ಇದೆ. ಆಕ್ಚುಲಿ ಆಡಿದ್ರೆ ಚೆನ್ನಾಗಿರುತ್ತೆ. ಡೊಮೆಸ್ಟಿಕ್ನಲ್ಲೂ ಕೂಡ ಈ ಲೆಜೆಂಡ್ಗಳು ಹೋಗಿ ಆಡಿದಾಗ ಅಲ್ಲಿ ಬರೋ ಹೊಸಬರು ಇವರು ನೋಡಿ ಕಲಿತಾರೆ, ಇವರಿಂದ ಒಂದಷ್ಟು ಇನ್ಸ್ಪಿರೇಷನ್ ಪಡ್ಕೊಳ್ತಾರೆ, ಇವರ ಸ್ಕಿಲ್ ಸೆಟ್ಸನ್ನು ಪಕ್ಕದಲ್ಲಿ ನಿಂತ್ಕೊಂಡು ಆಡೋದನ್ನು ನೋಡ್ತಾರೆ. ಒಂದಷ್ಟು ಅವ್ರಿಗೂ ಕೂಡ ಇವರ ಎನರ್ಜಿಯ ಟ್ರಾನ್ಸ್ಫರ್ ಆಗುತ್ತೆ, ಸ್ಕಿಲ್ನ ಟ್ರಾನ್ಸ್ಫರ್ ಆಗುತ್ತೆ, ಇವರ ಕಾನ್ಫಿಡೆನ್ಸ್ ಲೆವೆಲ್ನ ಟ್ರಾನ್ಸ್ಫರ್ ಅವ್ರಿಗೂ ಕೂಡ ಆಗುತ್ತೆ. ಸೊ ಅಪ್ಕಮಿಂಗ್ ಪ್ಲೇಯರ್ಸ್ ಒಟ್ಟಿಗೆ ಲೆಜೆಂಡ್ಗಳು ಕೂಡ ಬೆರೆತು ಡೊಮೆಸ್ಟಿಕಲ್ಲಿ ಆಡಿದ್ರೆ ಒಳ್ಳೇದೇ. ಮುಂಚೆ ಎಲ್ಲ ಆಡ್ತಾ ಇದ್ರು ಗಂಗೂಲಿ, ತೆಂಡೂಲ್ಕರ್, ದ್ರಾವಿಡ್, ಲಕ್ಷ್ಮಣ್ ಇವರೆಲ್ಲರೂ ಕೂಡ ಡೊಮೆಸ್ಟಿಕ್ ಕ್ರಿಕೆಟಲ್ಲಿ ಅವಕಾಶ ಸಿಕ್ಕಿದಾಗ್ಲೆಲ್ಲ ಹೋಗಿ ಆಡ್ತಾ ಇದ್ರು. ಇವಾಗಿನವ್ರಿಗೆ ಮಾತ್ರ ಅದು ನಾವು ಆಡ್ಬೇಕಾ ಅನ್ನೋ ಒಂದು ಆಟಿಟ್ಯೂಡ್ ಬಂದ್ಬಿಟ್ಟಿದೆ. ಜಡೇಜಾ ಯುಗಾಂತ್ಯ. ಆಲ್ರೌಂಡರ್ ರವೀಂದ್ರ ಜಡೇಜಾ ಅವರು ಬಹುಶಃ ಟೆಸ್ಟ್ ಮತ್ತು ODIನಲ್ಲಿ ಇನ್ನಷ್ಟು ಕಾಲ ಆಡಬೇಕು ಅಂತಲೇ T20ಗೆ ನಿವೃತ್ತಿ ಹೇಳಿದ್ರು. ಆದರೆ ಆ ಕನಸಿಗೆ ಈಗ ತಣ್ಣೀರನ್ನ ಹಾಕಲಾಗಿದೆ. ODIನಿಂದ ಡ್ರಾಪ್ ಮಾಡಲಾಗಿದೆ. ಕೆಲವರು ಇದನ್ನ ರೆಸ್ಟ್ ಅಂತ ಕೂಡ ಹೇಳ್ತಿದ್ದಾರೆ. ಆದರೆ Kohli, Rohit ಗೆ ಇಲ್ಲದೇ ಇರೋ ರೆಸ್ಟ್ ಜಡೇಜಾಗೆ ಯಾಕೆ ಕೊಡ್ತಾರೆ ಅಲ್ವಾ? ಅದರಲ್ಲಿ ಅರ್ಥ ಇಲ್ಲ. ಜೊತೆಗೆ ಅಕ್ಷರ್ ಪಟೇಲ್ ಈಗ ಆಲ್ರೆಡಿ ಲಿಮಿಟೆಡ್ ಓವರ್ ಫಾರ್ಮ್ಯಾಟ್ನಲ್ಲಿ ಜಡೇಜಾಗಿಂತ ಬೆಸ್ಟ್ ಅಂತ ಪ್ರೂವ್ ಮಾಡಿದ್ದಾರೆ. ಅಲ್ಲದೆ ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಫ್ಲೆಕ್ಸಿಬಲ್ ಇದ್ದಾರೆ. ಎರಡರಲ್ಲೂ ಪವರ್ ಪ್ಲೇನಲ್ಲೇ ಆಡೋ ಸಾಮರ್ಥ್ಯ ಅವರಿಗಿದೆ. ಹೀಗಾಗಿ ವೈಟ್ ಬಾಲ್ ಫಾರ್ಮ್ಯಾಟ್ನಲ್ಲಿ ಜಡೇಜಾ ಅವರ ಯುಗಾಂತ್ಯ ಆದಂಗೆ ಕಾಣಿಸ್ತಾ ಇದೆ. ಇನ್ನು ಮುಂದೆ ಕೇವಲ ಟೆಸ್ಟ್ ಕ್ರಿಕೆಟ್ನಲ್ಲಿ ನಾವು ಜಡೇಜಾ ಅವರನ್ನ ಇನ್ನೊಂದಷ್ಟು ಟೈಮ್ ಕಾಲ ಕಾಣಬಹುದು. ಉಳಿದಂತೆ ODIನಲ್ಲಿ KL Rahul ಮುಂದುವರೆದಿದ್ದಾರೆ. ಸೆಂಟ್ರಲ್ ಕಾಂಟ್ರಾಕ್ಟ್ನಿಂದ ಕೈ ಬಿಟ್ಟಿದ್ದ ಶ್ರೇಯಸ್ ಅಯ್ಯರ್ ಕೂಡ ODIಗೆ ವಾಪಸ್ಸಾಗಿದ್ದಾರೆ. ಆದರೆ ಇಲ್ಲಿ ಸಂಜು ಸ್ಯಾಮ್ಸನ್ರಿಗೆ ಒಂದು ರೀತಿ ಅನ್ಯಾಯ ಆಗಿದೆ. ಯಾಕಂದ್ರೆ ಸಂಜು ಸ್ಯಾಮ್ಸನ್ ಭಾರತ ಆಡಿದ ಕೊನೆಯ ODIನಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಸೆಂಚುರಿ ಹೊಡೆದಿದ್ರು. ಅಲ್ಲದೆ ಅವರ ಆವರೇಜ್ ಕೂಡ ಚೆನ್ನಾಗಿತ್ತು. ಆದರೆ ODIನಲ್ಲಿ ಅವ್ರನ್ನ ಡ್ರಾಪ್ ಮಾಡಲಾಗಿದೆ, T20ಯಲ್ಲಿ ಹಾಕೊಂಡಿದ್ದಾರೆ. ಇಲ್ಲಿ ಗಂಭೀರ್ಗೂ ಕೂಡ ಹೊರ ಕೂತ್ಕೊಂಡು ಮಾತಾಡೋದು ಸುಲಭ, ಆದರೆ ಒಳಗೆ ಬಂದು ಸಿಸ್ಟಮಲ್ಲಿ Team ಆಯ್ಕೆ ಮಾಡೋದು, ಅದನ್ನು ಡೆವಲಪ್ ಮಾಡೋದು, ಅಲ್ಲಿ ವರ್ಕ್ ಮಾಡೋದು ಅದು ಬೇರೆ ಅನ್ನೋದು ಮನವರಿಕೆ ಆಗಿದೆ ಅಂತ ಕಾಣುತ್ತೆ. ಯಾಕಂದರೆ Gambhir ಕೋಚ್ ಆಗೋಕ್ಕೂ ಮುಂಚೆ ಏನು ಹೇಳಿದರು, ಸಂಜು ODI ಟೀಮ್ನಲ್ಲಿ ಆಡದೇ ಇದ್ರೆ ಅದು ಅವ್ರಿಗೆ ಲಾಸ್ ಅಲ್ಲ, Team India ಗೆ ಲಾಸ್ ಅಂತ ಹೇಳಿದರು. ಈಗ ಅವರೇ ಕೋಚ್ ಆಗಿದ್ರು ಕೂಡ ಸಂಜು ಸ್ಯಾಮ್ಸನ್ಗೆ ಟೀಮ್ನಲ್ಲಿ ಸ್ಥಾನ ಸಿಕ್ಕಿಲ್ಲ. ಜೊತೆಗೆ ರಾಷ್ಟ್ರೀಯ ಮಾಧ್ಯಮವೊಂದಕ್ಕೆ ಕೊಟ್ಟ ಇಂಟರ್ವ್ಯೂನಲ್ಲಿ 2012ರಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದ ಟ್ರೈ ಸೀರೀಸ್ನಲ್ಲಿ ಧೋನಿ Captain ಇದ್ರು, ನಾನು Vice Captain ಇದ್ದೆ, ನಾವು ಫೈನಲ್ಗೆ ಹೋಗಲಿಲ್ಲ, Sri Lanka ಕ್ವಾಲಿಫೈ ಆಯಿತು. ಅದಕ್ಕೂ ಮುನ್ನ ನಾವು 4-0ನಲ್ಲಿ ಟೆಸ್ಟ್ ಸರಣಿ ಸೋತಿದ್ವಿ. ಆಗ ಧೋನಿ ಪ್ರೆಷರ್ನಲ್ಲಿ ಇದ್ರು. ಬಟ್ ನೆಕ್ಸ್ಟ್ ಬಾಂಗ್ಲಾದಲ್ಲಿನ ಟ್ರೈ ಸೀರೀಸ್ಗೆ ಹೋದಾಗ ನನ್ನನ್ನು ವೈಸ್ ಕ್ಯಾಪ್ಟನ್ಸಿಯಿಂದ ತೆಗೆದು ವಿರಾಟ್ Kohli ಯನ್ನು Vice Captain ಮಾಡಲಾಯಿತು. ಜಗತ್ತಲ್ಲಿ ಎಲ್ಲಾದರೂ ಈ ರೀತಿ ಆಗತ್ತಾ?
Captain ಬಿಟ್ಟು ಯಾರಾದರೂ ದಿಢೀರಂತ Vice Captain ಅಷ್ಟೇ ರಿಮೂವ್ ಮಾಡ್ತಾರಾ? ನಂಗೆ ಒಂದು ಮಾತನ್ನು ಕೂಡ ಹೇಳಿರಲಿಲ್ಲ ಅಂತ Gambhir ಹೇಳಿದರು. ಆದರೆ ಈಗ ಅವರೇ T20ಯಲ್ಲಿ Pandya ರನ್ನ, ODIನಲ್ಲಿ KL ರಾಹುಲ್ರನ್ನ ವೈಸ್ ಕ್ಯಾಪ್ಟನ್ಸಿಯಿಂದ ತೆಗೆದಿದ್ದಾರೆ. ಹಾಗಂತ ಈಗ ಅವರು ತಗೊಂಡಿರೋ ನಿರ್ಧಾರ ಸರಿ ಇಲ್ಲ ಅಂತಲ್ಲ, ಆದರೆ ಆಚೆಯಿಂದ ಮಾತನಾಡುವಷ್ಟು ಸುಲಭ ಇರಲ್ಲ ಅನ್ನೋದು ಗೊತ್ತಾಗಿರಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು Team India ಈ ಬದಲಾವಣೆಯ ಘಟ್ಟದಲ್ಲಿರೋ ಟೈಮ್ನಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅನ್ನೋದನ್ನು ಕ್ವಿಕ್ ಆಗಿ ನಿಮಗೆ ತಲುಪಿಸುವ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.